ಹಾಯ್ ಯಶು, ಇವತ್ತು ನಾನು ಎಮ್ ಡಿ ಎಮ್ ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗಬೇಕು ಅಂದ್ಕೊಂಡಿದ್ದೀನಿ. ಬಟ್ ನನ್ನ ಪಾಸ್ವರ್ಡ್ ನಂಗೆ ಮರ್ತೋಗಿದೆ. ಸೊ ಅದಕ್ಕೆ ಇನ್ಕರೆಕ್ಟ್ ಅಂತ ಬರ್ತಿದೆ. ಏನು ಮಾಡಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ. ಸ್ವಲ್ಪ ಹೆಲ್ಪ್ ಮಾಡ್ತೀಯಾ?
ಆ ಕೋಮಲ, ನಿನಗೆ ಪಾಸ್ವರ್ಡ್ ಮರ್ತೋಗಿದೆ ಅಂದರೆ ನೀನು ಫರ್ಗೆಟ್ ಪಾಸ್ವರ್ಡ್ ಕೊಟ್ಬಿಟ್ಟು ನೀನು ಹೊಸ ಪಾಸ್ವರ್ಡ್ನ ನೀನು ಚೇಂಜ್ ಮಾಡ್ಕೋಬೋದು. ಹೇಗಂತ ಅಂದರೆ ಇಲ್ಲಿ ನೋಡು, ನೀನು ಇನ್ಕರೆಕ್ಟ್ ಅಂತ ಬರ್ತಿದೆ. ಅಲ್ಲಿ ಕೆಳಗಡೆ ಇಲ್ಲಿ ನೋಡು, ಸ್ಕ್ರಾಲ್ ಮಾಡಿದಾಗ ಇಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಅಂತ ಕಾಣಿಸ್ತಿದೆಯಲ್ಲ ಬ್ಲೂ ಕಲರಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡು. ಅದು ಕ್ಲಿಕ್ ಮಾಡಿದ ತಕ್ಷಣ ನೋಡು ಈ ರೀತಿ ತೋರಿಸುತ್ತೆ. ಅಲ್ಲಿ ಇಮೇಲ್ ಅಂತ ಕಾಣಿಸ್ತಿದೆಯಲ್ಲ, ನೀನು ಯಾವ ಇಮೇಲ್ ಕೊಟ್ಟಿದ್ದೆ ಆ ಇಮೇಲ್ನ ಟೈಪ್ ಮಾಡು. ನೋಡು, ಹಿಂಗೆ ನಾನು ಇಮೇಲ್ನ ಟೈಪ್ ಮಾಡಿದ್ದೀನಿ. ಇಮೇಲ್ ಟೈಪ್ ಮಾಡಿದ್ಮೇಲೆ ಇಲ್ಲಿ ಗೆಟ್ ಒ ಟಿ ಪಿ ಅಂತ ಕಾಣಿಸ್ತಿದೆಯಲ್ಲ ಗ್ರೀನ್ ಕಲರ್ ಬಾಕ್ಸು, ಅದ್ರ ಮೇಲೆ ಕ್ಲಿಕ್ ಮಾಡು. ಅದ್ರ ಇಮೇಲ್ಗೆ ಆ ಜಿಮೇಲ್ಗೆ ನಿಮಗೆ ಒ ಟಿ ಪಿ ಬಂದಿರುತ್ತೆ, ಅದನ್ನ ನೀನು ಇಲ್ಲಿ ಟೈಪ್ ಮಾಡಬೇಕು. ನೋಡು, ನನಗೆ ಬಂದಿದೆ ಒ ಟಿ ಪಿ, ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಒ ಟಿ ಪಿ, ಅದನ್ನು ನೀನು ಇಲ್ಲಿ ಟೈಪ್ ಮಾಡಬೇಕು. ನೆಕ್ಸ್ಟು ಇಲ್ಲಿ ನ್ಯೂ ಪಾಸ್ವರ್ಡ್ ಅಂತ ಇದೆ ನೋಡು, ನೀನು ಏನು ಪಾಸ್ವರ್ಡ್ ಕೊಡ್ಬೇಕು ಅಂದ್ಕೊಂಡಿದ್ಯಾ ಆ ಪಾಸ್ವರ್ಡ್ನ ಟೈಪ್ ಮಾಡು. ನೆಕ್ಸ್ಟ್ ಇಲ್ಲಿ ಕನ್ಫರ್ಮ್ ನ್ಯೂ ಪಾಸ್ವರ್ಡ್ ಅಂತ ಇದೆಯಲ್ಲ, ನೀನು ಮತ್ತೆ ಏನು ಹೊಸ ಪಾಸ್ವರ್ಡ್ನ ಕೊಟ್ಟಿದ್ದೆ ಅದು ಕನ್ಫರ್ಮ್ಗೋಸ್ಕರ ಆ ಹೊಸ ಪಾಸ್ವರ್ಡ್ನ ಮತ್ತೆ ಟೈಪ್ ಮಾಡು. ನೆಕ್ಸ್ಟ್ ಇಲ್ಲಿ ಐತೆ ನೋಡು ವೆರಿಫೈ ಒ ಟಿ ಪಿ ಅಂತ ಗ್ರೀನ್ ಕಲರಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡು. ನೋಡು, ಅದಾದಮೇಲೆ ಮಾಮೂಲಿ ಯೂಸರ್ ಲಾಗಿನ್ ಫಸ್ಟ್ ಪೇಜಿಗೆ ಬರುತ್ತೆ. ನೀನು ಇವಾಗ ಏನು ಪಾಸ್ವರ್ಡ್ನ ಕೊಟ್ಟಿದ್ದೆ, ಇವಾಗ ನ್ಯೂ ಪಾಸ್ವರ್ಡ್ ಅದನ್ನು ಕೊಟ್ಬಿಟ್ಟು ನೀನು ಲಾಗಿನ್ ಆಗ್ಬೋದು. ನೋಡು, ಈಗ ಲಾಗಿನ್ ಅಂತ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡು. ನೋಡಿ, ಈಗ ಲಾಗಿನ್ ಆಯಿತು. ಈ ರೀತಿ ನಿನಗೆ ಪಾಸ್ವರ್ಡ್ನ ಮರ್ತೋಗ್ಬಿಟ್ರೆ ನೀನು ಹಿಂಗೆ ಫರ್ಗೆಟ್ ಪಾಸ್ವರ್ಡ್ ಕೊಟ್ಬಿಟ್ಟು ಜಿಮೇಲಲ್ಲಿ ನೀವು ಹಿಂಗೆ ಚೇಂಜ್ ಮಾಡ್ಕೋಬೋದು.
ಇಷ್ಟೇನಾ ಯಶು? Thank you ನಂಗೆ ಹೇಳ್ಕೊಟ್ಟಿದ್ದಕ್ಕೆ.
ಹಾಂ, ಇಷ್ಟೇ. ಒಂದು ಸರಿ ಹಿಂಗೆ ಚೇಂಜ್ ಮಾಡಿಬಿಟ್ಟು ನೀನು ಏನಾದ್ರು ಗೊತ್ತಾಗಲಿಲ್ಲ ಅಂದರೆ ಈ ಥರ ಟ್ರೈ ಮಾಡು. Thank you.